ಬೆಂಬಲ ಬೆಲೆ ಕೊಡಿಸೋದು ನನ್ನ ಜವಾಬ್ದಾರಿ. ರೈಲು ನಿಲುಗಡೆಯನ್ನು ಕೂಡ ಮಾಡಿಸ್ತೇನೆ. ಈ ಬಾರಿ ಒಂದು ಅವಕಾಶ ಕೊಡಿ, ಕೆಲಸ ಮಾಡಿ ತೋರಿಸ್ತೇನೆ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್‌ಕುಮಾರ್ ಹೇಳಿದ್ದಾರೆ. ಹಾರನಹಳ್ಳಿಯಲ್ಲಿ ಅವರು ಪ್ರಚಾರ ಸಭೆಯನ್ನು ನಡೆಸಿದ್ರು. ಈ ವೇಳೆ ತಮಗೆ ಮತ ಹಾಕುವಂತೆ ಕೇಳಿಕೊಂಡ್ರು. ಇದೇ ಸಮಯದಲ್ಲಿ ಮಾತನಾಡಿದ ನಟ ಶಿವರಾಜ್‌ಕುಮಾರ್, ರಾಜಕೀಯ ಬೇಡ ಅಂತ ದೂರ ಇರುವೆ. ಗೀತಾ ಅವರ ಗಂಡನಾಗಿ ಇಲ್ಲಿಗೆ ಬಂದಿದ್ದೇನೆ. ಗೀತಾರಿಗೆ ರಾಜಕೀಯ ಅವರ ಬ್ಲಡ್ ನಲ್ಲಿದೆ. 38 ವರ್ಷ ನನ್ನ ಜೊತೆ ಸಂಸಾರ ಮಾಡಿದ್ದಾರೆ. ಈಗ ರಾಜಕೀಯಕ್ಕೆ ಧುಮುಕಿದ್ದಾರೆ. ಯಾಕೆ ನಿಮ್ಮ ತಂಗಿ ತಾಯಿ ಅಂತ ಭಾವಿಸಿ ಗೆಲ್ಲಿಸಬಾರದು ಎಂದು ಶಿವಣ್ಣ ಪ್ರಶ್ನಿಸಿದ್ರು. ಮೋಟಿವ್ಗೆ ಚುನಾವಣೆ ಸ್ಪರ್ಧಿಸಬೇಕು, ಗೆಲ್ಲುತ್ತೇವೆ ಎಂಬ ಭಾವದಿಂದ ಗೀತಾ ಸ್ಪರ್ಧಿಸ್ತಾ ಇಲ್ಲ. ಮೋಟಿವ್ ಇದ್ರೇನೆ ಮುಂದೆ ಗೆಲುವು ಇಲ್ಲ ಎಂದ್ರು. ನಂತರ ಅಭಿಮಾನಿಗಳ ಒತ್ತಾಯಕ್ಕೆ ಮಣಿದು ನಾನೆಂದೂ ನಿಮ್ಮವನು, ನಿಮಗಾಗಿ ಬಂದವನು ಎಂದ ಶಿವಣ್ಣ, ಏ ಡಾಲಿ, ಸುಮ್ನೆ ಬಂದ್ರೆ ಅತಿಥಿ, ಹುಡ್ಕೊಂಡ್ ಬಂದ್ರೆ ನಿನ್ನ ತಿಥಿ ಅನ್ನುವಂತ ಡೈಲಾಗ್ ಅನ್ನ ಹೊಡೆದ್ರು.
ಕುಮಾರ್ ಅವರು, ತೇಜಪ್ಪನವರು, ವಿನಾಯಕ್ ಅವರು, ನಮ್ಮ ಮಾಜಿ ನಗರಸಭಾ ಸದಸ್ಯ, ಮಹಾನಗರ ಪಾಲಿಕೆ ಸದಸ್ಯರುಗಳಾಗಿರ್ತಕ್ಕಂಥ ಅಲ್ಲ ಹೇಳಪ್ಪ ಅವರು, ಮಂಜಣ್ಣ ಅವರು, ಪ್ರಿಯ ನಾಯಕರು, ನಾಲ್ಕು ಕಂಬಗಳಲ್ಲಿ ನಾಲ್ಕು ನಮ್ಮ ನಿಮ್ಮೆಲ್ಲರ ಕಷ್ಟ ಸುಖಗಳಲ್ಲಿ DCC ಬ್ಯಾಂಕಿಗೆ ಹೋದ ತಕ್ಷಣನೇ ಸಾಲ.
ಉಲ್ಟಾ ಪಲ್ಟಾ ಕಷ್ಟ. ಅದಕ್ಕೆ ಇದೊಂದು ಹಾಡು ನಿಮಗೋಸ್ಕರ.
ಪ್ರಿಯ ನಾಯಕರು ಮದಣ್ಣ ಅವರ ಬಲಗೈ ಬಂಟ ಸಂತೆಕಡೂರು ವಿಜಯಕುಮಾರ್ ಅವರಿಗೂ ಕೂಡ ಈ ಸಭೆಗೆ ಸ್ವಾಗತವನ್ನು, ಎಂ ರಾಜಪ್ಪನವರಿಗೂ ಕೂಡ ಸ್ವಾಗತವನ್ನ ಬಯಸ್ತೀನಿ. NT Kumar ಅವರು, ತೇಜಪ್ಪನವರು, ವಿನಾಯಕ್ ಅವರು, ನಮ್ಮ ಮಾಜಿ ನಗರಸಭಾ ಸದಸ್ಯ, ಮಹಾನಗರ.
Shivamogga ಲೋಕಸಭಾ ಕಣ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಬಿಜೆಪಿ ಅಭ್ಯರ್ಥಿಯಾಗಿ ಬಿವೈ ರಾಘವೇಂದ್ರ, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗೀತಾ ಶಿವರಾಜ್‌ಕುಮಾರ್, ಪಕ್ಷೇತರ ಅಭ್ಯರ್ಥಿಯಾಗಿ ಈಶ್ವರಪ್ಪನವರು ಕಣದಲ್ಲಿದ್ದಾರೆ. ಮೂರು ಅಭ್ಯರ್ಥಿಗಳು ಕೂಡ ಅಬ್ಬರದಿಂದ ತಮ್ಮ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ಇದೀಗ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತೆ ಗೀತಾ ಶಿವರಾಜ್‌ಕುಮಾರ್ ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದು, ನಿನ್ನೆ shivamogga ಗ್ರಾಮಾಂತರದ ಹಾರನಹಳ್ಳಿಯಲ್ಲಿ ಪ್ರಚಾರ ಕಾರ್ಯವನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಅವರ ಪತಿ ಶಿವರಾಜ್‌ಕುಮಾರ್ ಕೂಡ ಭಾಗಿಯಾಗಿದ್ರು. ಜೊತೆಗೆ ಕಾಂಗ್ರೆಸ್ನ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಜೊತೆಗೆ ಕಾಂಗ್ರೆಸ್ನ ಹಲವಾರು ಕಾರ್ಯಕರ್ತರು, ಮುಖಂಡರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಗೀತಾ ಶಿವರಾಜ್‌ಕುಮಾರ್ ಅವರು, ನೀವು ಯಾಕೆ ಒಂದು ಬಾರಿ ಅವಕಾಶವನ್ನ ಕೊಟ್ಟು ಗೀತಾ ಅವರನ್ನ ಗೆಲ್ಲಿಸಬಾರದು? ರಾಜಕೀಯ ಅನ್ನುವಂಥದ್ದು ಗೀತಾ ಅವರ ಬ್ಲಡ್ ನಲ್ಲೇ ಇದೆ. ನನಗೆ ರಾಜಕೀಯ ಬೇಡ, ಆದ್ರೆ ನಾನು ಗೀತಾ ಅವರ ಗಂಡನಾಗಿ ಇಲ್ಲಿಗೆ ಬಂದಿದ್ದೇನೆ. 38 ವರ್ಷ ನನ್ನ ಜೊತೆ ಸಂಸಾರ ಮಾಡಿದ್ದಾರೆ, ಈಗ ರಾಜಕೀಯಕ್ಕೆ ಧುಮುಕಿದ್ದಾರೆ. ಒಂದು ಅವಕಾಶ ಕೊಟ್ಟು ನೀಡಿ, ಎಲ್ಲವನ್ನ ಕೂಡ ಈಡೇರಿಸ್ತಾರೆ ಅಂತ ಶಿವರಾಜ್‌ಕುಮಾರ್ ಅವರು ಹೇಳಿದ್ದಾರೆ. ಜೊತೆಗೆ ಗೀತಾ ಶಿವರಾಜ್‌ಕುಮಾರ್ ಅವರು ಕೂಡ ಜನರಿಗೆ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ರೈಲು ನಿಲುಗಡೆಯನ್ನ ಮಾಡಿಸ್ತೀನಿ, ರೈತರಿಗೆ ಬೆಂಬಲ ಬೆಲೆಯನ್ನ ಕೊಡಿಸ್ತೀನಿ, ಒಂದು ಬಾರಿ ಅವಕಾಶ ಕೊಡಿ ಅಂತ ಗೀತಾ ಶಿವರಾಜ್‌ಕುಮಾರ್ ಅವರು ಕೂಡ ಕೇಳಿದ್ದಾರೆ. ಜೊತೆಗೆ ಶಿವರಾಜ್‌ಕುಮಾರ್ ಅವರು ಅಭಿಮಾನಿಗಳ ಒತ್ತಾಯಕ್ಕೆ ಮಣಿದು ಡೈಲಾಗ್ ಅನ್ನ ಕೂಡ ಹೊಡೆದಿದ್ದಾರೆ.
ಎಲ್ಲ ನಿಮ್ಮ ಹೆಣ್ಮಕ್ಳಿಗೆ ಮತ್ತೊಂದು ನಮ್ಮ ಸರ್ಕಾರದಿಂದ 1 ಲಕ್ಷ ರೂಪಾಯಿನ ನಿಮ್ಗಳು ಕೊಡ್ಬೇಕನ್ನೋ ಒಂದು ಯೋಜನೆನೂ ಇದೆ, ಅದು ಬೇಗ ಬರುತ್ತೆ. ಅವ್ರು ಏನೇನು ಪ್ರಾಮಿಸ್ ಮಾಡಿದ್ರು ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ನಿಮ್ಗೆ ಏನೇನು 5 ಯೋಜನೆ ಮಾಡಿದ್ದಾರೆ ಆಲ್ರೆಡಿ. ಇವಾಗ ಅದರಲ್ಲಿ ಗೃಹ ಜ್ಯೋತಿ ಕೂಡ ಒಂದು. ಅದರಲ್ಲಿ ನನಗೆ ಭಾಳ ಸಂತೋಷದ ವಿಷಯ ಏನಂದರೆ, ತುಂಬ ಜನ ಮಕ್ಕಳು ಬೀದಿ ಲೈಟ್ನಲ್ಲಿ ಕುತ್ಕೊಂಡು ಓದ್ತಾ ಇದ್ರು, ಈಗ ಅವರೆಲ್ಲ ಆರಾಮಾಗಿ ಮನೇಲಿ ಕುತ್ಕೊಂಡು ಓದಂಗಾಗಿದೆ. ಆಮೇಲೆ ಜೊತೆಗೆ ಅವರಿಗೆ ಶಕ್ತಿ ಯೋಜನೆ, ಉಚಿತ ಬಸ್ದಲ್ಲಿ ಓಡಾಡೋದು ಆಲ್ರೆಡಿ ನಾನು ಇವಾಗ ಹೇಳಿದೆ ನಿಮ್ಗೆಲ್ಲರಿಗೂ. ಅದು ಎಲ್ಲರಿಗೂ ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ನಿಮಗೆಲ್ಲ ಎಲ್ಲಿ ಬೇಕಾದರೂ ಹೋಗಿ ಬರ್ಬೋದು. ಮಕ್ಕಳು ಬೇರೆ ಊರಲ್ಲಿ ಇದ್ದಾಗ ನೀವು ತಾಯಂದ್ರು ಹೋಗಿ ಅವ್ರನ್ನ ಬೇಗ ನೋಡ್ಕೊಂಡು ಬರ್ಬೋದು. ಅದೆಲ್ಲ ಆಮೇಲೆ ಮಕ್ಕಳು ಓಡಾಡ್ತಾ ಇರ್ತಾರೆ, ಸ್ಕೂಲು ಕಾಲೇಜು ಎಲ್ಲದೂ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅದು. ಮತ್ತು ಇದ್ರ ಜೊತೆಗೆ ಬೇರೆ ಏನೇ ಇದ್ರೂ ನಾನು ನಿಮ್ಮ ಜೊತೆಗಿರ್ತೀನಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ನಾನು shivamogga ಜಿಲ್ಲೆಯ ಮಗಳು. ನಾನು shivamogga ಜಿಲ್ಲೆಯ ಮಗಳು. ನಾನು ಆ್ಯಕ್ಚುಲಿ ಓದಿದ್ದೆಲ್ಲನೂ ಇಲ್ಲಿ ಒಂದು, ನಾನು 9th ಸ್ಟ್ಯಾಂಡರ್ಡ್ವರೆಗೂ ನಾನು ಇದೇ ಸೆಂಟ್ ಮೇರಿ ಸ್ಕೂಲ್ ಅಂತ shivamogga ದಲ್ಲಿ ಅಲ್ಲೇ ಓದ್ತಾ ಇದ್ದೆ ನಾನು. ಸೊ ಆಮೇಲೆ ಎಲೆಕ್ಷನ್ಗಳಲ್ಲಿ ನಮ್ಮ ತಂದೆ ಊರಿಗೆ ಬರೋದು ಹೋಗೋದು ಯಾವಾಗಲೂ ಇದ್ದೇ ಇರುತ್ತೆ. ಮತ್ತು ಇಲ್ಲಿ ಇನ್ನೊಂದೇನೆಂದರೆ, ರೈಲು ಇಲ್ಲೇ ಪಾಸ್ ಆಗುತ್ತೆ, ಬಟ್ ಇಲ್ಲಿ ನಿಲ್ಲೋದಿಲ್ಲ. ಅದನ್ನು ನಾನು ಅದ್ರ ಬಗ್ಗೆ ನಾನು ಸಂಸತ್ ಸದಸ್ಯ ಆದಾಗ ನಾನು ಅದ್ರ ಬಗ್ಗೆ ಕೂಡ ಒಂದು ಗಮನ ಕೊಟ್ಟು ಅದು ಆಗೋ ಥರ ನಾನು ನೋಡ್ಕೊಳ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ರೈತರಿಗೆ ಸುಮಾರು ಸಮಸ್ಯೆಗಳಿದೆ. ಅದರಲ್ಲಿ ನಾನು ಒಂದೇ ಒಂದು ವಿಷಯ ಮಾತಾಡೋಕ್ಕೆ ಇಷ್ಟಪಡ್ತೀನಿ, ಬೆಂಬಲ ಬೆಲೆ ಬಗ್ಗೆ. ಬೆಂಬಲ ಬೆಲೆ ರೈತರಿಗೆ ಸಿಕ್ಕಾಗ, ಅದು ಸಿಗದೇ ಇದ್ದಾಗ ಅವ್ರು ತುಂಬ ತೊಂದರೆಗೊಳಗಾಗ್ತಾರೆ. ಅವ್ರಿಗೆ ಅದು ಸಿಕ್ಕೋ ಥರ ನೋಡ್ಕೊಳ್ಳೋದು ಕೂಡ ನನ್ನ ಜವಾಬ್ದಾರಿ. ನನ್ನ ತಮ್ಮ ಮಧು ಬಂಗಾರಪ್ಪ ಇಲ್ಲಿ ಕೆಲಸ ಮಾಡಿದರೆ ನಾನು ಅಲ್ಲಿ ಕೆಲಸ ಮಾಡ್ತೀನಿ. ಸೊ ಬೆಂಬಲ ಬೆಲೆ ಸಿಕ್ಕಾಗ ನಿಮಗೆ ನಿಮ್ಮ ಕೈಯಲ್ಲಿ ಹಣ ಬಂದಾಗ ನೀವೇ ಸರ್ಕಾರಕ್ಕೆ ಸಾಲ ಕೊಡೋ ಥರ ಬಂಗಾರದ ಮನುಷ್ಯರ ಥರ ಆಗ್ತೀರ ನೀವು ಅವಾಗ. ಆದ್ದರಿಂದ ಮತ್ತು ನಾವು ಮೈಸೂರಲ್ಲಿ ಶಕ್ತಿಧಾಮ ಅಂತ ಒಂದು NGOನ ನಡೆಸ್ತಾ ಇದ್ವಿ. ಅದು ನಮ್ಮ ಅಪ್ಪಾಜಿ ಅಮ್ಮ ಮಾಡಿದ್ದು. ಅಪ್ಪಾಜಿ ಅಂದರೆ ನಾನು ನಮ್ಮ ಮಾವನವ್ರಿಗೆ ಅಪ್ಪಾಜಿ ಅಂತ ಕರಿತೀನಿ, ನಮ್ಮ ತಂದೆಗೆ ಮಾಮ ಅಂತೀವಿ ನಾವು ಆ್ಯಕ್ಚುಲಿ. ಸೊ ಅವ್ರು ಮಾಡಿದ್ದದು, ಅಮ್ಮ ಅಪ್ಪಾಜಿ ಮಾಡಿದ್ದದು. ಅದನ್ನು ಒಂದು 2017 ಅಲ್ಲಿಂದ ನಾನು ಮತ್ತು ಶಿವರಾಜ್ ಕುಮಾರ್ ಅವರು ಅದನ್ನು ನೋಡ್ಕೊಂಡು ಬರ್ತಾ ಇದ್ದೀವಿ. ಅಮ್ಮ ಹೋದ್ಮೇಲೆ ನಾವು ನೋಡ್ಕೊಳ್ತಾ ಇದ್ದೀವಿ ಅದನ್ನು. ಅಲ್ಲಿನೂ ಅಷ್ಟೇ ನಮ್ಮ ಮಕ್ಕಳು ಇವಾಗ ಅವ್ರಿಗೆ ಫ್ರೀ ಎಜುಕೇಷನ್ ಕೊಡ್ತೀವಿ. ಅವ್ರು ಏನು ಓದ್ತಾರೆ ಅಲ್ಲಿವರೆಗೂ ಓದಿಸ್ತೀವಿ ನಾವು. ನಮ್ಮಲ್ಲೇ ಸ್ಟೇ ಮಾಡ್ತಾರೆ ಅವರು. ನಮ್ಮ ನಾರ್ತ್ ಕರ್ನಾಟಕದ ಮಕ್ಕಳು ತುಂಬ ಜನ ಇದ್ದಾರೆ, ಅದರಲ್ಲಿ ಒಂದು ಸುಮಾರು 100-150 ಮಕ್ಕಳು ಆ ಕಡೆನವರೇ ಇದ್ದಾರೆ. ಸೊ ನನಗೆ ಅದನ್ನು ಇಲ್ಲೂ ಒಂದು ಮಾಡಬೇಕು shivamogga ದಲ್ಲಿ ಅನ್ನೋದು ಒಂದು ಆಸೆ ಇದೆ. ಮತ್ತು ಬೆಳಗಾಂ ರಾಯಚೂರಲ್ಲಿ ಕೂಡ ಒಂದು ಮಾಡಬೇಕಂತ ಆಸೆ ಇದೆ. ಅದಕ್ಕೆ ಶಿವರಾಜ್ ಕುಮಾರ್ ಅವರು ನನಗೆ ಯಾವುದಕ್ಕೂ ಏನು ಮಾಡಬೇಕಾದ್ರೂ ನನಗೆ ಯಾವತ್ತೂ ತಡೆದಿಲ್ಲ. ಅವರು ಜೊತೆಗಿದ್ಬಿಟ್ಟು ಅದನ್ನು ಮಾಡೋಕ್ಕೆ ಇನ್ನೂ ನನಗೆ ಎನ್ಕರೇಜ್ ಮಾಡ್ತಾರೆ ಯಾವಾಗಲೂ. ಸೊ ಅದನ್ನು ನಾನು ಮಾಡೇ ಮಾಡ್ತೀನಿ. ಆಮೇಲೆ ನನ್ನ ಸದಾ.
ಹೋದ ತಕ್ಷಣನೇ ಸಾಲ
ಉಲ್ಟಾ ಪಲ್ಟಾ.
ಮದಣ್ಣ ಅವರ ಬಲಗೈ ಬಂಟ ಸಂತೆಕಡೂರು ವಿಜಯಕುಮಾರ್.